ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಮಮ್ಮಮ್ಮಮ್ಮ ಮಜಾ ಮಾಡು, ವೀಕೆಂಡ್ ಬಂತು ಮಜಾ ಮಾಡು ಅಂತ ವೀಕೆಂಡ್ ಬರ್ತಿದ್ದಂಗೆ ನಾನು ನಮ್ಮ ಅಮ್ಮನ ಮನೆಗೆ ಓಡೋಡಿ ಬಂದಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ನೀರು ಕುಡಿದೆ. ನಮ್ಮಮ್ಮ ಆಲ್ರೆಡಿ ಉಪ್ಪಿಟ್ಟಿಗೆ ರೆಡಿ ಮಾಡ್ತಿದ್ರು. ಈರುಳ್ಳಿ ಮೆಣಸಿಕಾಯಿ ಎಲ್ಲ ಹೆಚ್ಚಿದ್ರು. ಮಿಕ್ಕಿದ ತರಕಾರಿ ಎಲ್ಲ ನಾನು ಕಟ್ ಮಾಡಿಕೊಂಡು ದೊಡ್ಡ ಪಾತ್ರೆ ಇಟ್ಟಿದ್ದೀನಿ. ಯಾಕೆಂದರೆ ಇವತ್ತು ನಾನು ಎಂಟರಿಂದ ಹತ್ತು ಜನಕ್ಕೆ ಉಪ್ಪಿಟ್ಟು ಮಾಡಬೇಕು. ಸೊ ಮೊದಲಿಗೆ ಸೇಮ್ ಆ್ಯಸ್ ಯೂಶ್ವಲ್ ತೆಂಗಿನೆಣ್ಣೆ ಒಗ್ಗರಣೆಗೆ ಫ್ರೆಶ್ ಆಗಿರೋ ಅಂಥ ಕರಿಬೇವು, ಸಾಸಿವೆ ಚಟಪಟ ಅಂತ ಸಿಡಿತಿದ್ದಂಗೆ ಫ್ರೆಶ್ ಆಗಿರೋವಂಥ ಕರಿಬೇವು ಹಾಕಿ, ಈರುಳ್ಳಿ, ಟೊಮೊಟೊ, ಮಿಕ್ಕಿದ ತರಕಾರಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಸೊ ಆಲ್ರೆಡಿ ನಮ್ಮಮ್ಮ ನೀರು ಕೂಡ ಬಿಸಿ ಮಾಡಿಟ್ಟಿದ್ರು. ಆ ನೀರನ್ನು ಅಳತೆ ಮಾಡಿಕೊಂಡು ರವೆ ಎಷ್ಟಿದೆ ಅಂತ ನೋಡಿ ಅದರ ಎರಡರಷ್ಟು ನೀರು ಹಾಕಿ ಚೆನ್ನಾಗಿ ಕುದಿಸಿ, ಆಮೇಲೆ ಕಾಯಿ ತುರಿ ಆ್ಯಡ್ ಮಾಡಿ ಟೇಸ್ಟಿಗೆ ಅಂತ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಅದೆಲ್ಲದನ್ನು ಕುದಿ ಬಂದಾದಮೇಲೆ ರವೆನ ಆ್ಯಡ್ ಮಾಡಿ, ಉಪ್ಪು ಸ್ವಲ್ಪ ಕಮ್ಮಿ ಆಗಿತ್ತು, ಟೇಸ್ಟ್ ನೋಡಿ ಎಕ್ಸ್ಟ್ರಾ ಉಪ್ಪು ಹಾಕ್ಕೊಂಡೆ. ಸೊ ಇದೆಲ್ಲ ಆದಮೇಲೆ ರವೆನ ಹಾಕಿ ಚೆನ್ನಾಗಿ ತಿರುಗಿಸ್ಕೊಂಡೆ. ಇನ್ನೊಂದು ಕಡೆ ನಮ್ಮಮ್ಮ ಕಡಲೆಬೇಳೆ ವಡೆ ಮಾಡೋಣ ಮಧ್ಯಾಹ್ನಕ್ಕೆ ಅಂತ ರೆಡಿ ಮಾಡಿಟ್ಟಿದ್ರು. ಸೊ ಉಪ್ಪಿಟ್ಟೆಲ್ಲ ಆದಮೇಲೆ ತೋಟದಲ್ಲಿರೋರಿಗೂ ಸ್ವಲ್ಪ ಉಪ್ಪಿಟ್ಟೆಲ್ಲ ಕೊಟ್ಟು ಕಳಿಸಿ ಮನೇಲಿ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು, ಸೊ ಮಧ್ಯಾಹ್ನ ಫ್ರೀಯಾಗಿರೋದು ಕಾರಣ ನಾನಿವತ್ತು ಹೇರ್ ಕೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಅನ್ನಕ್ಕೆ ಅದಕ್ಕೆ ಲೋಳೆ ರಸ ಮತ್ತು ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡು ಹೇರ್ ಮಾಸ್ಕಾಗಿ ರೆಡಿ ಮಾಡಿಕೊಂಡು ಹಾಕ್ಕೊಂಡಿದ್ದೆ ತಲೆಗೆ. ನನ್ನ ತಂಗಿ ಹೇರ್ ಕೂಡ ತುಂಬ ಸ್ಪ್ಲಿಟ್ಸ್ ಆಗಿತ್ತು. ಸೊ ಅವಳ ಹೇರ್ನೆಲ್ಲ ಸಮವಾಗಿ ಕಟ್ ಮಾಡಿ ಅವಳಿಗೂ ಕೂಡ ಹೇರ್ ಮಾಸ್ಕ್ ಹಾಕಿದ್ದೆ ಇವತ್ತು. ಸೊ ಇವತ್ತು ನಮ್ಮ ಅಪ್ಪಾಜಿ ಹಲಸಿನಹಣ್ಣು ತಂದಿಟ್ಟಿದ್ರು. ಆ ಹಲಸಿನಹಣ್ಣು ಕೂಡ ಕಟ್ ಮಾಡ್ಕೊಂಡು ತಿಂದ್ವಿ ಮಧ್ಯಾಹ್ನ. ಅದಾದಮೇಲೆ ವಡೆಗೆಲ್ಲ ರೆಡಿ ಮಾಡಿಕೊಂಡೆ. ನಮ್ಮಮ್ಮ ಇವತ್ತು ಒಂದು ಹೊಸ ಟ್ರಿಕ್ಸಿಂದ ವಡೆಗೆ ನೆನೆಸಿದ್ರು. ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ, ಹೆಸ್ರುಬೇಳೆ ಎಲ್ಲದನ್ನು ಮಿಕ್ಸ್ ಮಾಡಿದರು, ಕಡಲೆ ಬೀಜ ಕೂಡ ಜೊತೆಗೆ. ಸೊ ಸೇಮ್ ಮಸಾಲೆ ವಡೆಗೆ ನಾನು ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಎಲ್ಲದನ್ನು ರುಬ್ಕೊಂಡು ಹಾಕ್ಕೊಂಡು ವಡೆಗೆ ರೆಡಿ ಮಾಡಿಕೊಂಡು ವಡೆ ಮಾಡಿಕೊಟ್ಟೆ. ಎಲ್ರಿಗೂ ತುಂಬ ಖುಷಿಯಾಯಿತು. Thank you for watching.